ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಈಸಿ, ಸಿಂಪ್ಲಿ ಟೇಸ್ಟಿ ಆ್ಯಂಡ್ ಹೆಲ್ತಿಯಾಗಿರುವಂಥ ಮಾರ್ನಿಂಗ್ ಟಿಫನ್ ಜೊತೆಗೆ ಆಲೂಗೆಡ್ಡೆಯಲ್ಲಿ ಚಿಪ್ಸ್ ಮಾಡಿದ್ದೀನಿ. ಸೊ ಹೇಗೆ ಮಾಡಿದ್ದೀನಿ, ಟೂ ತ್ರೀ ಡೇಸಿಂದ ಚಿಪ್ಸ್ ಮಾಡೋದ್ರಲ್ಲೇ ಬ್ಯುಸಿ ಇದ್ದೆ. ಸೊ ಹೇಗೆ ಬಂದಿದೆ ಚಿಪ್ಸು, ಎಷ್ಟು ದಿನ ತನಕ ಸ್ಟೋರ್ ಮಾಡಬಹುದು ಅಂತ ಎಲ್ಲ ಹೇಳ್ತೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಇವತ್ತಂತೂ ಮಾರ್ನಿಂಗಿಂದ ಸ್ವಲ್ಪ ಬ್ಯುಸಿ ಡೇನೇ ಅಂತ ಅನ್ಬೋದು. ಹಾಗಾಗಿನೇ ಸಿಂಪಲಾಗಿ ಒಂದು ರಂಗೋಲಿನ ಹಾಕಿ ತಿಂಡಿನೂ ಅಷ್ಟೇ ಸ್ವಲ್ಪ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಾನಿವತ್ತು ಟಿಫನ್ಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ಸ್ವಲ್ಪ ಚೇಂಜ್ ಇರಲಿ ಅಂತಂದ್ಬಿಟ್ಟು ಕ್ಯಾರೆಟ್ ತುರಿದು ಹಾಕಿ ಕ್ಯಾರೆಟ್ ಉಪ್ಪಿಟ್ಟು ಥರ ಮಾಡೋಣ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಕ್ಯಾರೆಟ್ನ ತುರ್ಕೊಂಡು ಇಟ್ಕೋತಿದ್ದೀನಿ. ಮಾಮೂಲಿ ಉಪ್ಪಿಟ್ಟಿಗಿಂತ ತರಕಾರಿ ಉಪ್ಪಿಟ್ಟು ಈ ಥರದ್ದು ಬೇರೆ ಬೇರೆ ಥರದ್ದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ನಾನು ಬನ್ಸಿ ರವೆ ಹಾಕ್ತಿರೋದ್ರಿಂದ ತರಕಾರಿ ಎಲ್ಲ ಹಾಕಿದ್ರೆ ಅದ್ರ ಟೇಸ್ಟೇ ಹೋಗ್ಬಿಡುತ್ತೆ ಅಂದ್ಬಿಟ್ಟು ತರಕಾರಿ ಬೇರೆ ಏನು ಹಾಕ್ತಿಲ್ಲ, ಬರೀ ಕ್ಯಾರೆಟ್ ಅಷ್ಟೇ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಮೇಲ್ಗಡೆ ಸಿಪ್ಪೆನೆಲ್ಲ ತೆಕ್ಕೊಂಡು ಕ್ಯಾರೆಟ್ನ ತುರಿದಿಟ್ಕೊಂಡೆ. ಮೊದಲಿಗೆ ರವೆನ ಹುರ್ಕೊಳ್ಳೋಕೆ ಅಂದ್ಬಿಟ್ಟು ತೆಕ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಪಾವು ರವೆನ ತಗೊಂಡೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರವೆನ ಹುರ್ಕೋತಿದ್ದೀನಿ. ಉಪ್ಪಿಟ್ಟನ್ನು ಕೆಲವು ಕಡೆ ಬನ್ಸಿ ರವೆಯಲ್ಲಿ ಮಾಡ್ತಾರೆ, ಕೆಲವು ಕಡೆ ಬೆಂಗಳೂರು ರವೆ ಅಂತಾರಲ್ಲ ಅದರಲ್ಲೂ ಮಾಡ್ತಾರೆ. ಅಕ್ಕಿ ರವೆಲೂ ಮಾಡ್ಬೋದು. ಅಕ್ಕಿ ರವೆಯಲ್ಲಿ ಮಾಡುವಾಗ ತರಕಾರಿ ಎಲ್ಲ ಹಾಕ್ಕೊಂಡು ಮಾಡಿದ್ರೆ ಅದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮನೇಲಿ ಬನ್ಸಿ ರವೆಲೇ ಮಾಡೋದು, ಎಲ್ಲರೂ ತುಂಬ ಬನ್ಸಿ ರವೆಲೇ ಮಾಡೋದು. ಮೊದಲಿಗೆ ಎಣ್ಣೆನ ಕಾಯೋಕಿಟ್ಟು ಅದಕ್ಕೆ ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಅದು ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ ಮತ್ತು ಕಟ್ ಮಾಡಿರೋ ಅಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಮೊದಲಿಗೆ ಸಾಸಿವೆ ಜೀರಿಗೆನ ಹಾಕಿದ್ರೆ ಎಣ್ಣೆ ಕಾದಿರೋದು ಕೊದ್ಕು ಸಿಡಿಯುತ್ತೆ ಅಂತಂದ್ಬಿಟ್ಟು ಮೊದಲು ಕಡಲೆಬೇಳೆ ಹಾಕ್ಬಿಟ್ಟು ಅದು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ ಜೀರಿಗೆನ ಹಾಕ್ತಿದ್ದೀನಿ. ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಐದು ನಿಮಿಷ ಫ್ರೈ ಮಾಡಿಬಿಟ್ಟು, ತುಂಬ ಫ್ರೈನೂ ಮಾಡಬಾರ್ದು, ಆಮೇಲೆ ಕ್ಯಾರೆಟ್ ಬೇರೆ ಹಾಕಿ ಫ್ರೈ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಫ್ರೈ ಆದಮೇಲೆ ತುರಿದಿರೋವಂಥ ಕ್ಯಾರೆಟ್ನ ಹಾಕ್ಕೋತಾ ಇದ್ದೀನಿ. ಕ್ಯಾರೆಟು ಅಷ್ಟೇ ಎಣ್ಣೆ ಒಳಗೆ ಒಂದು ಹತ್ತು ನಿಮಿಷ ಫ್ರೈ ಆದರೆ ಸಾಕು. ಸಣ್ಣದಾಗಿ ತುರಿದಿರೋದ್ರಿಂದ ಬೇಗನೆ ಬೇಯುತ್ತೆ ಅದನ್ನು ಕೂಡ.
ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹೆಲ್ತಿನೂ ಇರುತ್ತೆ. ಕ್ಯಾರೆಟ್ ಹಾಕಿ ಮಾಡ್ಕೊಳ್ಳೋದ್ರಿಂದ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸೊ ಇಷ್ಟಪಟ್ಟು ಎಲ್ಲರೂ ತಿಂತಾರೆ ಅಂದ್ಬಿಟ್ಟು. ಮತ್ತು ಈ ಬೇಸಿಗೆಯಲ್ಲಿ ಮಾಮೂಲಿ ಉಪ್ಪಿಟ್ಟಾದರೆ ತುಂಬ ಬಾಯಾರಿಕೆ ಅನಿಸುತ್ತೆ. ಈ ಥರದ ಉಪ್ಪಿಟ್ಟೆಲ್ಲ ಮಾಡಿಕೊಂಡ್ರೆ ಅಷ್ಟೊಂದು ಬಾಯಾರಿಕೆ ಅನಿಸಲ್ಲ. ಸಾಮಾನ್ಯವಾಗಿ ಎಲ್ಲರೂ ಉಪ್ಪಿಟ್ಟು ಇಷ್ಟಪಡೋದು ಕಡಿಮೆನೇ, ಆದರೂ ಅರ್ಜೆನ್ಸಿ ಇದ್ದಾಗ ಮಾಡಲೇಬೇಕಾಗುತ್ತೆ. ಸೊ ಈಗ ನಾನು ಅದಕ್ಕೆ ಉಪ್ಪು ಮತ್ತು ಕಾಯಿ ತುರಿನ ಹಾಕಿ ನೀರು ಹಾಕಿ, ನೀರು ಕಾದ್ಮೇಲೆ ರವೆನ ಹಾಕ್ತಾಯಿದ್ದೀನಿ. ಬನ್ಸಿ ರವೆ ಆಗಿರೋದ್ರಿಂದ ಸ್ವಲ್ಪ ದಪ್ಪ ಇರುತ್ತಲ್ವ, ಹಾಗಾಗಿ ಬೇಯೋದು ಸ್ವಲ್ಪ ಕಡಿಮೆನೇ. ಹಾಗಾಗಿ ಒಂದು ಐದು ನಿಮಿಷ ಕುದಿಯೋಕೆ ಬಿಟ್ಟಿದ್ದೀನಿ. ಸೊ ಒಂದು ಐದು ನಿಮಿಷ ಕುದ್ಮೇಲೆ ಪ್ಲೇಟ್ ಮುಚ್ಚಿಟ್ರೆ ಉಪ್ಪಿಟ್ಟು ರೆಡಿ ಇರುತ್ತೆ. ಈ ಥರ ಮಾಡಿಕೊಟ್ರೆ ಮಕ್ಕಳೂ ಇಷ್ಟಪಡ್ತಾರೆ, ಮನೇಲೂ ಎಲ್ಲರೂ ಇಷ್ಟಪಡ್ತಾರೆ. ನಾನಿವತ್ತು ನಿಮಗೆ ಹೇಳ್ದಂಗೆ ಆಲೂಗೆಡ್ಡೆ ಚಿಪ್ಸ್ನ ಮಾಡೋಣ ಅಂದ್ಕೊಂಡೆ. ಮೊದಲಿಗೆ ಆಲೂಗೆಡ್ಡೆನೆಲ್ಲ ನೆನೆಯೋಕ್ಕಿಟ್ಟು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದು ಈ ರೀತಿ ಆಲೂಗೆಡ್ಡೆ ಚಿಪ್ಸ್ ಮಾಡೋದಿರುತ್ತಲ್ಲ, ಅದರಲ್ಲಿ ಆಲೂಗೆಡ್ಡೆನ
ಈ ಥರ ಸ್ಲೈಸ್ ಸ್ಲೈಸಾಗಿ ಮಾಡ್ಕೋಬೇಕು. ತುಂಬ ದಪ್ಪನೂ ಮಾಡ್ಕೋಬಾರ್ದು, ಚಿಕ್ಕದಾಗೂ ಮಾಡಬಾರ್ದು. ದಪ್ಪ ಮಾಡಿಕೊಂಡ್ರೆ ಬೇಯುತ್ತೆ, ಬಟ್ ಬಿಸಿಲಲ್ಲಿ ಒಣಗೋಲ್ಲ. ಎರಡು ಮೂರು ದಿನ ಒಣಗಿಸ್ಬೇಕಾಗುತ್ತೆ. ಚಿಕ್ಕ ಚಿಕ್ಕದಾಗಿ ಈ ಥರ ಸ್ಲೈಸ್ನ ಮಾಡ್ಕೋಬೇಕು. ಚಿಕ್ಕಮಗಳೂರು ಸೈಡಂತೂ ಆಲೂಗೆಡ್ಡೆ ಯಾರ್ಯಾರು ಬೆಳೆದಿರ್ತಾರೆ ಎಲ್ಲರ ಮನೆಗಳಲ್ಲೂ ಕಾಮನಾಗಿ ಈ ಥರ ಚಿಪ್ಸ್ ಮಾಡ್ಕೋತಾರೆ. ಹಪ್ಳಗಳು ಮಾಡ್ಕೊಳ್ಳೋ ಥರನೇ ಈ ಚಿಪ್ಸ್ನ ಮಾಡಿಟ್ಕೋತಾರೆ. ಒಂದು ವರ್ಷದ ತನಕನೂ ಏನೂ ಆಗಲ್ಲ. ನಾನು ಸಹಿತ ಹೋದ ಹೋದ ವರ್ಷ ಮಾಡ್ಕೊಂಡಿದ್ದೆ, ಇಲ್ಲಿನ ತನಕನೂ ಆದವು, ಈಗ ಖಾಲಿಯಾಗಿದೆ. ಸೊ ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಸ್ಲೈಸ್ ಎಲ್ಲ ಮಾಡಿಕೊಂಡು ಬಕೆಟ್ ತುಂಬ ನೀರು ಹಾಕಿ ನೀರೊಳಗೇ ಬಿಡಬೇಕು. ಹಂಗೆ ಬಿಟ್ಟರೆ ಕಪ್ಪಾಗ್ಬಿಡ್ತವೆ ಆಲೂಗೆಡ್ಡೆ. ಸೊ ಬಕೆಟ್ ತುಂಬ ನೀರು ಹಾಕಿ ಅದ್ರ ತುಂಬಾ ಆಲೂಗೆಡ್ಡೆನ ಸ್ಲೈಸ್ ಮಾಡಿಟ್ಕೊಂಡು ಒಳಗಡೆ ಪಾತ್ರೆಯಲ್ಲಿ ನೀರು ಕಾಯೋಕೆ ಇಟ್ಟಿದ್ದೀನಿ. ಒಂದು ತಪ್ಪಲೀಲಿ ಒಂದು ಮುಕ್ಕಾಲು ಭಾಗದಷ್ಟು ನೀರು ಹಾಕ್ಬಿಟ್ಟು ಮೊದಲು ಉಪ್ಪು ಹಾಕಿ ಕಾಯೋಕೆ ಇಟ್ಟಿದ್ದೀನಿ. ನೀರು ಕಾದ್ಮೇಲೆ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆಗೆ ಉಪ್ಪು ಮತ್ತು ಖಾರದ ಪುಡಿ ಸೇರಿಸ್ಕೊಂಡ್ರೆ ಟೇಸ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ ಖಾರ ಖಾರವಾಗಿ ಅಂತಂದ್ಬಿಟ್ಟು ಉಪ್ಪು ಮತ್ತು ಖಾರ ಅಷ್ಟೇ ಹಾಕೋದು, ಬೇರೆ ಇನ್ನೇನು ಹಾಕೋಂಗಿಲ್ಲ. ಈಗ ಆಲೂಗೆಡ್ಡೆನೆಲ್ಲ ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಆಲೂಗೆಡ್ಡೆಗೆ ಉಪ್ಪು ಮತ್ತು ಖಾರ ಅಂಟ್ಕೊಳ್ಳುತ್ತೆ. ಐದು ನಿಮಿಷ ಬೇಯಿಸ್ಕೊಳ್ಬೇಕು, ಜಾಸ್ತಿ ಬೇಯಿಸ್ಕೊಂಡ್ರೆ ಆಲೂಗೆಡ್ಡೆ ಒಣಗ್ಸೋಕ್ಕೂ ಆಗಲ್ಲ, ಹಂಗೆ ಮೆತ್ತಗಾಗಿ ಹೋಗ್ಬಿಡ್ತವೆ. ಸೊ ಒಂದು ಐದು ನಿಮಿಷ ಅಷ್ಟೇ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಬಿಸಿಲಿಗೆ ಒಣಗೋಕೆ ಹಾಕಿದ್ರೆ ಆಲೂಗೆಡ್ಡೆ ಚಿಪ್ಸ್ ರೆಡಿ ಆಗುತ್ತೆ.
ಬೆಳಗ್ಗೆಯಿಂದ ಸಂಜೆ ತನಕ ಒಣಗೋಕೆ ಹಾಕಿದ್ದೆ. ಸೊ ಎಲ್ಲ ನೀಟಾಗಿ ಒಣಗಿದ್ದಾವೆ. ನಾನಿವನ್ನ ಪೇಂಟ್ ಬಾಕ್ಸ್ಗಳು ಬರುತ್ತಲ್ಲ ಹಳೇದು, ಆ ಪೇಂಟ್ ಬಾಕ್ಸ್ಗೊಳಗೆ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ತೆಗೆದಿಡ್ತೀನಿ. ಒಂದು ವರ್ಷ ಆದರೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಉಪ್ಪು ಖಾರ ಹಾಕಿರೋದ್ರಿಂದ ಚೆನ್ನಾಗಿಯೇ ಟೇಸ್ಟೆಲ್ಲ ಚೆನ್ನಾಗಿರುತ್ತೆ, ಹಪ್ಳ ಥರನೇ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇವನ್ನ ಎಣ್ಣೆಗೆ ಹಾಕಿ ಒಂದು ತೋರಿಸ್ತಿದ್ದೀನಿ. ಎಣ್ಣೆನ ತುಂಬ ಜಾಸ್ತಿ ಫ್ಲೇಮಲ್ಲಿ ಇಟ್ಕೋಬಾರ್ದು, ಕಡಿಮೆ ಫ್ಲೇಮ್ ಇಟ್ಕೊಂಡು ಹಾಕಬೇಕು. ಹಪ್ಪಳ ಥರ ಜಾಸ್ತಿ ಎಣ್ಣೆ ಕಾದ್ಮೇಲೆ ಹಾಕಿದ್ರೆ ಕಪ್ಪಗಾಗೋಗ್ತವೆ. ಸೊ ಕಡಿಮೆ ಉರಿ ಮಾಡಿಕೊಂಡು ಚಿಪ್ಸ್ನ ಕರ್ಕೋಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.